ಗುರುಗಳೇ,
ಹ್ಮ್
ಯಾವಾಗಲೂ ದೀಪ ಉರಿತಾ ಇರಬಾರ್ದು ಅಂತ ಹೇಳ್ತಾರೆ.
ಹ್ಮ್
ಅದು ಒಂದು ಎಲೆಕ್ಟ್ರಿಸಿಟಿ ವೇಸ್ಟ್ ಆಗತ್ತೆ ಅಥವಾ ತೈಲ ಹೆಚ್ಚಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಎಲ್ಲ.
ಹ್ಮ್ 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 ಹ್ಮ್
ಆದರೆ ದೇವರ ಮನೆಯಲ್ಲಿ ಕೆಲವೊಂದಷ್ಟು ಜನ ಹೇಳ್ತಾರೆ ಇಲ್ಲ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಉರಿತಾನೇ ಇರಬೇಕು ದೀಪ ಅಂತ.
ಹ್ಮ್ ಹ್ಮ್
ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲ ಇಲ್ಲ, ರಾತ್ರಿ ನಂದು ಹೋಗಬೇಕು ದೀಪ, ಆ ರೀತಿ ಹಚ್ಚಿ ಅಂತ.
ಹ್ಮ್ ಹ್ಮ್
ಯಾವುದು ಸರಿ ಯಾವುದು ತಪ್ಪು?
ಮೊದಲನೇದಾಗಿ ದೇವರ ಮುಂದೆ ದೀಪದ ಔಚಿತ್ಯ ಏನು ಅಂತ ತಿಳ್ಕೊಳ್ಬೇಕು. ದೀಪದ ಔಚಿತ್ಯ ಏನು ಅಂತಂದರೆ, ದೀಪ ಅಂದರೆ ಜೀವಾತ್ಮದ ಸ್ವರೂಪ ಅಂತ ಅರ್ಥ. ಜೀವಾತ್ಮವನ್ನು ನಾವು ದೇವರನ್ನು ಪರಮಾತ್ಮ ಅಂತ ಕರಿತೇವಲ್ವ. ಪರಮಾತ್ಮನ ಎದುರಿಗೆ ಜ್ಯೋತಿ ಸ್ವರೂಪದಲ್ಲಿ ನಾವಿಡ್ತಕ್ಕಂಥದ್ದು ಜೀವಾತ್ಮವನ್ನು. ಜೀವಾತ್ಮ ಅಂತಕ್ಕಂಥದ್ದು ಸದಾಕಾಲ ಭಗವಂತನ ಜೊತೆಯಲ್ಲಿ ಸಂಪರ್ಕದಲ್ಲಿ ಇರಬೇಕು ಅಂತಕ್ಕಂಥದ್ದು. ಅದನ್ನು ಸಾಂಕೇತಿಕವಾಗಿ ದೀಪದ ರೂಪದಲ್ಲಿ ಉರಿಸ್ತಕ್ಕಂಥ ಒಂದು ಕ್ರಮ ನಮ್ಮಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಯಾವತ್ತೂ ಕೂಡ ದೇವರ ಮುಂದೆ ದೀಪವನ್ನು ಉರಿಸ್ತಕ್ಕಂಥ ಸಂದರ್ಭ ಅದು ಇಂತಿಷ್ಟೇ ಹೊತ್ತು ಉರಿಬೇಕು, ಇಂತಿಷ್ಟು ಹೊತ್ತು ಉರಿಬಾರದು ಅನ್ನುವಂಥದ್ದು ಇಲ್ಲ. ಆದರೆ ತಾತ್ಕಾಲಿಕವಾಗಿ ಉರಿಸ್ತಕ್ಕಂಥದ್ದು, ಈಗ ಉದಾಹರಣೆಗೆ ಎಷ್ಟೋ ಮನೆಗಳಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ದೀಪ ಹಚ್ಚುವಂಥದ್ದು ಒಂದು ಕ್ರಮ ಇದೆ. ಇನ್ನು ಕೆಲವರ ಮನೆಯಲ್ಲಿ ಅದಕ್ಕೆ ಸಂಬಂಧ ಇಲ್ಲ, ದೇವರು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಚ್ಚೋ ಪ್ರಸಂಗ ಇದೆ. ಕೆಲವರ ಮನೆಯಲ್ಲಿ ಹಗಲಿಡೀ ಹಚ್ಚೋದೇ ಇಲ್ಲ, ಸಾಯಂಕಾಲದ ಹೊತ್ತು ಹಚ್ಚತಕ್ಕಂಥ ಒಂದು ಪದ್ಧತಿ ಕೂಡ ಅನೇಕರ ಮನೆಗಳಲ್ಲಿದೆ. ಸರಿ ಯಾವುದು ಪ್ರಾಮಾಣಿಕವಾಗಿ ಅಂತ ಕೇಳಿದರೆ, ದೇವರ ಮುಂದೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ದೀಪ ಉರಿಯಬೇಕು ಅನ್ನೋದು ಸರಿಯಾದ ಕ್ರಮ, ಶಾಸ್ತ್ರೀಯ ಕ್ರಮ ಅದು. ಯಾಕೆ ಅಂತಂದರೆ, ನಾವು ನಮ್ಮ ಜೀವನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸವೂ twenty four into bar seven ಅಂತ ಏನು ಹೇಳ್ತೀವಲ್ಲ, ಅಷ್ಟೂ ಕಾಲಗಳು ಕೂಡ ನಮ್ಮ ಜೀವಾತ್ಮದ ತಾದಾತ್ಮ್ಯತೆ ಅಂತಕ್ಕಂಥದ್ದು ಪರಶಕ್ತಿಯೊಂದಿಗೆ ಯಾವಾಗಲೂ ಇರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ದೇವರ ಮುಂದೆ ದೀಪ ಉರಿಸುವುದರ ಆ ಒಂದು ಸಂಕೇತವೇ ಅದು. ನನ್ನನ್ನು ನಾನು ಭಗವತ್ ಶಕ್ತಿಯೊಂದಿಗೆ ಸದಾಕಾಲ ಸಂಪರ್ಕದಲ್ಲಿ ಇಟ್ಕೊಂಡಿದ್ದೇನೆ. ದೀಪ ದೇವರಿಗೆ ಬೇಡ, ದೀಪ ದೇವರಿಗೆ ಏನಕ್ಕೆ ಬೇಕು ಅಲ್ವಾ?
ಹ್ಮ್ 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 ನಮಗೆ ಬೆಳಕು ಕೊಡೋನವನು.
ಪ್ರಪಂಚವನ್ನು ನಿರ್ಮಾಣ ಮಾಡಿ ನಿರ್ವಹಣೆ ಮಾಡಿ ನಿರ್ನಾಮ ಮಾಡುವಂತಹ ಒಂದು ಶಕ್ತಿಗೆ ನಾವು ಉರಿಸ್ತಕ್ಕಂಥ ಇಷ್ಟುದ್ದ ಜ್ವಾಲೆ ತಗೊಂಡು ಏನೂ ಆಗಬೇಕಾದ್ದಿಲ್ಲ. ಆದರೆ ಆ ವಿಶ್ವಶಕ್ತಿಯನ್ನು ಉಪಾಸನೆ ಮಾಡ್ತಕ್ಕಂಥ ನಾವು ನಮ್ಮ ತಾದಾತ್ಮ್ಯತೆಯನ್ನು ಅಥವಾ ನಮ್ಮ ಶರಣಾಗತಿಯನ್ನು, ನಮ್ಮ ಸಂಪರ್ಕವನ್ನು ನಾವು ದೈವಶಕ್ತಿಯೊಂದಿಗೆ ಸದಾಕಾಲ ಬೆಸೆದುಕೊಂಡಿದ್ದೇವೆ ಅನ್ನೋದನ್ನು ಸಾಂಕೇತಿಕವಾಗಿ ತೋರಿಸ್ತಕ್ಕಂಥದ್ದು ಜ್ಯೋತಿ. ಆ ಜ್ಯೋತಿಯನ್ನು ಆಮೇಲೆ ಹೀಗಂದ್ಬಿಟ್ಟು ಹಿಂಗೆ ತಗೊಳ್ತೇವಲ್ವ ನಾವು, ಮಂಗಳಾರತಿ ಅಂತ ತಗೊಳ್ಳೋದು, ಎಲ್ಲೂ ಸರ್ವತ್ರವೂ ಅಗ್ನಿಯೇ. ಪ್ರತಿಯೊಂದು ಜೀವದ ಜೀವಕಣದ ಪ್ರತಿಯೊಂದು ಹೃದಯದಲ್ಲಿ ಏನು ಹೇಳ್ತದೆ ವೇದದಲ್ಲಿ, ತಿರ್ಯಗೂರ್ಧ್ವಮಧಶಾಯಿ ರಶ್ಮಯಸ್ತಸ್ಯ ಸಂತತ.
ಹೇಗೆ ಒಂದು ಜ್ವಾಲೆ ಅಂತಕ್ಕಂಥದ್ದು ಉರಿಯುವಂತಹ ಸಂದರ್ಭದಲ್ಲಿ ಅದರ ಸುತ್ತಮುತ್ತಲು ಎಲ್ಲ ಕಡೆಯಲ್ಲೂ ಬೆಳಕನ್ನು ಕೊಡ್ತದೆಯೋ ಹಾಗೆ ಅದೇ ಜ್ಯೋತಿಯ ರೂಪದಲ್ಲಿ ಹೃದಯ ಮಂದಿರದಲ್ಲಿ ಭಗವಂತ ಜೀವಾತ್ಮವನ್ನು ಇಟ್ಟಿರ್ತಾನೆ ಅಂತೇಳಿ. ಹಾಗೆ ಹೃದಯದ ಒಳಗಡೆ ಎಲ್ಲೋ ಒಂದು ಕಡೆ ಜೀವಾತ್ಮ ರೂಪದಲ್ಲಿರ್ತಕ್ಕಂತಹ ಪ್ರಾಣವನ್ನ, ಪ್ರಾಣಾಗ್ನಿಯನ್ನ ಜ್ಯೋತಿ ಸ್ವರೂಪದಲ್ಲಿ ದೇವರ ಮುಂದೆ ಇಡ್ತಕ್ಕಂಥದ್ದು ಅಂತ.
ಗುರುಗಳೇ, ಕೆಲವೊಬ್ಬರು ಆಧ್ಯಾತ್ಮಿಕ ಚಿಂತಕರು ಯಾರ್ದಾದ್ರು ಮನೆಗೆ ಹೋದರೆ ಮೊದಲಿಗೆ ಹೋಗಿ ನೋಡೋದೇ ದೇವರ ಕೋಣೆ, ಅದ್ರ ಮುಂದೆ ಉರಿತಿರುವಂಥ ಜ್ವಾಲೆ ಜೋರಾಗಿ ಉರಿತಾ ಇದೆಯಾ ಅಥವಾ ಬಹಳ ಮಂದ ಸ್ಥಿತಿಯಲ್ಲಿ ಉರಿತಿದೆಯಾ ಅಂತ.
ಹೌದು
ಕೆಲವೊಮ್ಮೆ ಆರಿ ಹೋಗುತ್ತಂತೆ ಕೆಲವು ವ್ಯಕ್ತಿಗಳು ಮನೆ ಒಳಕ್ಕೆ ಬಂದ ತಕ್ಷಣ ಅದು ಒಂದು ರೀತಿ ನೆಗೆಟಿವ್ ಎನರ್ಜಿ ತೊಗೊಂಡು ಬಂದಿದ್ದಾರೆ ಅಂತ ಕೂಡ ತಾಳೆ ಹಾಕಿ ನೋಡ್ಲಾಗತ್ತೆ.
ಹೌದು, ನಿಜವಾಗಲೂ ದೇವರ ಮುಂದೆ ದೀಪವನ್ನು ಪ್ರಾಮಾಣಿಕ ಭಕ್ತಿ ಶ್ರದ್ಧೆಗಳಿಂದ ಹಚ್ಚತಕ್ಕಂಥ ವ್ಯಕ್ತಿಗಳ ಮನೆಗಳಲ್ಲಿ ಯಾವುದೇ ನೆಗೆಟಿವ್ ವೈಬ್ಸ್ ಬರಲ್ಲ, ಮೊದಲನೇದಾಗಿ.
ನೀವೇನಂತೀರಾ? ಹ್ಮ್
ಎರಡನೇದಾಗಿ ಏನಪ್ಪಾ ಅಂತಂದ್ರೆ, ಅಂಥ ವ್ಯಕ್ತಿಗಳು ಬಂದರೆ ದೇವರ ಮುಂದಿನ ದೀಪ ಅಂತಕ್ಕಂಥದ್ದು ಸೂಚನೆ ಕೊಡುತ್ತೆ.
ಹ್ಮ್
ಜ್ಯೋತಿಯನ್ನು ಉರಿಸ್ತಕ್ಕಂಥದ್ದಕ್ಕೆ ಒಂದು ಕ್ರಮ ಇದೆ. ಕೆಲವರ ಮನೇಲಿ ದೊಡ್ಡ ದೊಂದಿ ಉರಿದಂಗೆ ಉರಿಸ್ತಾರೆ ದೀಪನ.
ಹ್ಮ್
ಕೆಲವರ ಮನೇಲಿ ಎಲ್ಲಿ ಎಣ್ಣೆ ಜಾಸ್ತಿ ಖರ್ಚಾಗ್ಬಿಡುತ್ತೋ ಹೇಳ್ಕೊಂಡು ಸಣ್ಣಕ್ಕೆ ಎಲ್ ಇ ಡಿ ಬಲ್ಬ್ ಕಣ್ಣ ಕಾಣಬೇಕು, ಅಷ್ಟು ಚಿಕ್ಕದಾಗಿ ಉರಿಸ್ತಾರೆ. ಎರಡೂ ಸಹ ತಪ್ಪು. ದೇವರ ಮುಂದೆ ದೀಪ ಕಿರುಬೆರಳಿನ ಪರ್ವ ಪ್ರಮಾಣದಲ್ಲಿ ಇಷ್ಟುದ್ದ ಉರಿಬೇಕು ಅಂತ ಹೇಳುತ್ತೆ.
ದೀಪ ಅಷ್ಟುದ್ದ ಉರಿಬೇಕು, ಜ್ವಾಲೆ.
ಜ್ವಾಲೆ ಜ್ಯೋತಿ ಇದೆಯಲ್ಲ, ಅದು ಈ ಕಿರುಬೆರಳಿನ ಪರ್ವ ಎಷ್ಟುದ್ದ ಇರ್ತದೆ ಆ ಮನೆಯ ಯಜಮಾನ ಅಥವಾ ಯಜಮಾಂತಿ ಏನಿದ್ದಾಳೆ, ಎಲ್ಲರ ಕೈ ಬೆರಳು ಒಂದೇ ಥರ ಇರಲ್ವಲ್ಲ.
ಹ್ಮ್
ಕೆಲವರದೆಲ್ಲ ಹೆಬ್ಬೆಟ್ಟಿನ ಪ್ರಮಾಣ ಬಿಟ್ರೆ ಇಲ್ಲಿಂದ ಇಲ್ಲಿವರೆಗೆ ಇಷ್ಟುದ್ದ ಇರ್ತದೆ, ಒಂದು ಇಂಚು. ಇದು ಸುಮಾರು ಮುಕ್ಕಾಲು ಇಂಚು ಲೆಕ್ಕ ಬರುತ್ತೆ, ಎರಡು ಎರಡೂವರೆ ಸೆಂಟಿಮೀಟರ್ ಅಥವಾ ಎರಡು ಸೆಂಟಿಮೀಟರ್ ಲೆಕ್ಕ. ಕನಿಷ್ಠ ಪಕ್ಷ ಒಂದು ಮಾತಿನಲ್ಲಿ ಹೇಳಬೇಕು, ಅರ್ಥ ಆಗುವಾಗ ಹೇಳಬೇಕು ಅಂದರೆ ಮಲ್ಲಿಗೆ ಮೊಗ್ಗಿನ ಆಕಾರದಲ್ಲಿ ಉರಿಬೇಕು ಅಂತ ಹೇಳೋದು.
ಹ್ಮ್ ಅಂದ್ರೆ ಅದು ಶಾಂತಿ ಇದೆ ಮನೆಯಲ್ಲಿ ಅಂತ ಸೂಚನೆ.
ಅದಕ್ಕಿಂತ ಹಾ ಹೌದು, ಸದಾಕಾಲ ಆ ಮನೆಯಲ್ಲಿ ಶಾಂತಿ ನೆಮ್ಮದಿ ಅಂತಕ್ಕಂಥದ್ದಿರುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಜೊತೆಯಲ್ಲಿ ಸದಾಕಾಲ ಉರಿಯೋದು ತುಂಬ ಒಳ್ಳೆಯದು. ಮನೆಯ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ ದೇವರ ಮುಂದೆ ದೀಪ ಸದಾಕಾಲ ಉರಿಯೋದು ತುಂಬ ಒಳ್ಳೆಯದು. ಆರೋಯ್ತಲ್ಲ ಅಂತಂದ್ರೆ ಪ್ರಕೃತಿ ಅದು, ಅದು ಸಹಜವಾದ ಪ್ರಕೃತಿಯಲ್ಲಿ ಆರು ಹೋಗ್ತದೆ. ಗಾಳಿ ಬಿದ್ದರೆ ಆರು ಹೋಗ್ತದೆ, ಕೆಲವು ಸಂದರ್ಭ ಜಿರ್ಲಿಯೋ ಅಥವಾ ಇನ್ಯಾವುದೋ ಒಂದು ಕೀಟವೋ ಅದ್ರ ಮೇಲೆ ಬಿದ್ದರೂ ಸಹ ಆರು ಹೋಗ್ತದೆ. ಬೇರೆ ಬೇರೆ ಕಾರಣಗಳಿಂದ ನೈಸರ್ಗಿಕವಾಗಿ ಆರೋಗುವಂಥ ಸಾಧ್ಯತೆ ಇರುತ್ತೆ.
ಸಹಜವಾಗಿ ಆರೋದ್ರೆ ಪರವಾಗಿಲ್ಲ, ಇಲ್ಲದೆ ಸೂಚನೆ ಗಮನಿಸ್ಬೇಕು,
ಹಾ, ಯಾವ ಸೂಚನೆಯೂ ಇಲ್ಲದೆ ತನ್ನಿಂತಾನೇ ಸುಮ್ಮನೆ ಸುಮ್ಮನೆ ಆರೋಗೋದು ಇತ್ಯಾದಿಗಳು ನಡೆದಾಗ ಅದು ಆ ಮನೆಗೆ ಯಾವುದೋ ಒಂದು ಕೇಡಿನ ಅಥವಾ ಅಪಶಕುನದ ಸೂಚನೆಗಳು ಕೂಡ ಕೆಲವು ಸಂದರ್ಭದಲ್ಲಿ ಆಗಬಹುದು.
ನಾವು ಎಚ್ಚರವಾಗಬೇಕು. ಇನ್ನು ಗುರುಗಳೇ, ಕೆಲವೊಬ್ರು ಇವಾಗ ಅದೊಂಥರ ಟ್ರೆಂಡ್ ಅಂತಾನೆ ಹೇಳ್ಬೋದು. ಒಂದು ದೀಪ ಅದು ಹೇಗಿರುತ್ತೆ ಅಂದರೆ ಮನೆಗೆ ನಾವು ಬರ್ತಿದ್ದ ಹಾಗೆ ಬಲಗಡೆಗೆ ಇಟ್ಟಿರ್ತಾರೆ. ತುಂಬ ಜನನ ನೀವು ಅಬ್ಸರ್ವ್ ಮಾಡಿ ನೋಡಿ, ಹೇಗೆ ಅಂದರೆ ಅದು ಬೇರೆ ರೀತಿಯ ದೀಪ.
ಹ್ಮ್ ಹ್ಮ್
ಹೊರಗಡೆ ಅಂದರೆ ಬಾಗಿಲು ಹತ್ತಿರ ಇರೋದ್ರಿಂದ ಆರೋಗ್ಬಾರ್ದು ಅಂತ ಆ ದೀಪದ ಮೇಲೆ ಇನ್ನೊಂದು ದಬಾಕಿರ್ತಾರೆ. ಅದು ಅದು ಸ್ಟೈಲಾಗಿ ಇವಾಗೆಲ್ಲ ದೀಪ ಬರ್ತಿದೆ ಆ ರೀತಿ.
ಆ ಆ ರೀತಿಯ ದೀಪವನ್ನ ಇಟ್ಟು ದೇವ್ರ ಮನೇಲೇನು ಜಾಸ್ತಿ ಉರಿಸಲ್ಲ, ಇದನ್ನ ಯಾವಾಗೂ ಉರಿಸ್ಬೇಕು ಅಂತ ಹೇಳ್ತಾರೆ ಅನ್ನೋ ಒಂದು ಪದ್ಧತಿ ಪ್ರಾರಂಭವಾಗಿದೆ ಇವಾಗ. ಅದು ಸರಿನಾ?
ದೀಪಕ್ಕೆ ಆ ರೀತಿ ಕವರ್ ಮಾಡೋದ್ರ ಹಿಂದಿನ ಉದ್ದೇಶ ಏನಪ್ಪಾ ಅಂದ್ರೆ ಗಾಳಿ ಗಿಳಿ ಬಂದು ಆರೋಗದೇ ಇರಲಿ ಅನ್ನುವಂಥ ಒಂದು ಸದುದ್ದೇಶ ಇದೆ ಅದರಲ್ಲಿ.
ಆರೋಗ್ಯದ ಇರಲಿ ಅಂತ.
ಅದೇನು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಅದರಲ್ಲಿ ಬಳಕೆ ಆಗ್ತಕ್ಕಂಥ ಎಣ್ಣೆಯೋ ಅಥವಾ ಅದರ ಒಂದು ಪ್ರಭಾವವೋ ಇತ್ಯಾದಿಗಳ ಬಗ್ಗೆ ಒಂಚೂರು ಅಬ್ಸರ್ವ್ ಮಾಡಬೇಕಾಗತ್ತೆ. ಎಲ್ಲರೂ ಹಿಟ್ಟು ಕೊಡು ಎಲ್ಲರೂ ಹಿಟ್ಟು ಕುಟ್ಟೋದನ್ನು ನೋಡಿ ಮಂಗ ಬೆಟ್ಟು ಕುಟ್ಕೊಳ್ತು ಅಂದ ಹಾಗೆ ಒಬ್ಬರ ಆಚರಣೆ ಮಾಡಿದ್ದನ್ನು ನೋಡಿ ಇನ್ನೊಬ್ಬರ ಆಚರಣೆ ಮಾಡೋಕ್ಕಿಂತ ಮೊದಲು ಆ ಆಚರಣೆಯ ಔಚಿತ್ಯ, ಅನಿ ಅನಿವಾರ್ಯ, ಅಗತ್ಯ ಎಲ್ಲವನ್ನು ಒಂಚೂರು ನೋಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸಾಧ್ಯತೆ ಇದೆ ಖಂಡಿತವಾಗಲೂ. ಯಾವುದೇ ಒಂದು ಸದುದ್ದೇಶದಿಂದ ಮಾಡುವ ಯಾವುದೇ ಕಾರ್ಯ ಅಪರಾಧ ಅಲ್ಲ. ಆದರೆ ಅದರ ಪರಿಣಾಮ ಇನ್ನೊಬ್ಬರ ಮೇಲೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ಮುಖ್ಯವಾಗಿ ಗಮನ ಇಟ್ಕೊಳ್ಬೇಕಾಗತ್ತೆ.
ಹ್ಮ್ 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 ಬಹಳ ವಿಶೇಷವಾದ ವಿಚಾರವನ್ನ ಇವತ್ತು ತಿಳಿಸಿದ್ರ. ಮುಂದಿನ ಆಚಾರ ವಿಚಾರ ವಿಭಾಗದಲ್ಲೂ ಕೂಡ ಇಂಥದ್ದೇ ವಿಚಾರವನ್ನ ಹೊತ್ತು ನಾವು ಬರ್ತೀವಿ. ಇನ್ನು ಮನೆಯ ಒಳಗೆ ನಾವು ದೀಪವನ್ನ ಏನು ಇಡ್ತೀವಿ ಗುರುಗಳೇ, ಅಂದ್ರೆ ಜ್ಯೋತಿಯನ್ನ ಬೆಳಗಿಸ್ತೀವಿ, ಅದು ಇಲ್ಲ ಹಿತ್ತಾಳೆಯದ್ದಾಗಿರತ್ತೆ, ಇಲ್ಲ ಬೆಳ್ಳಿಯದ್ದೇ ಜಾಸ್ತಿ ಬಳಸುವಂಥದ್ದು.
ಹಾ, ಹೌದು,
ಆಚೆಗೆ ಬಳಸುವಾಗ ಮಾತ್ರ ಮಣ್ಣಿನದನ್ನ ಬಳಸಲಾಗತ್ತೆ. ಮನೆ ಒಳಗೆ ಯಾಕೆ ಬಳಸಲ್ಲ?
ಖಂಡಿತವಾಗಲೂ ಮಣ್ಣಿನ ದೀಪವನ್ನು ಮನೆಯ ಒಳಗೆ ಬಳಸೋದಕ್ಕೆ ಶಾಸ್ತ್ರೀಯವಾಗಿ ಯಾವುದೇ ವಿರೋಧ ಇಲ್ಲ.
ಹ್ಮ್
ಇನ್ನೂ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಬೆಳ್ಳಿ ಅಥವಾ ಹಿತ್ತಾಳೆ, ಬಂಗಾರದ್ದೆಲ್ಲ ಯಾರು ದೀಪಗಳನ್ನು ಉರಿಸಲ್ವಲ್ಲ ಅಲ್ವಾ?
ಅದು ಕರ್ಗೋಗತ್ತೆ.
ಬೆಳ್ಳಿ ಅಥವಾ ಬಂಗಾರವನ್ನ ಅಥವಾ ಬೆಳ್ಳಿ ಅಥವಾ ಹಿತ್ತಾಳೆಯ ದೀಪವನ್ನು ದೇವರ ಮುಂದೆ ಇಡ್ತೇವೆ. ಹೊರಗಡೆ ಯಾಕೆ ಇಡೋದಿಲ್ಲ ಅಂತಂದ್ರೆ ಯಾರು ಎತ್ಕೊಂಡು ಹೋದ್ರೆ, ಮಣ್ಣಿಂದಾದ್ರೆ ಯಾರು ಎತ್ಕೊಂಡು ಹೋದ್ರು ಹೋಗ್ಲಿ ಅನ್ನುವಂಥದ್ದು ಲೆಕ್ಕ ಇರುತ್ತೆ. ಮಣ್ಣಿನ ದೀಪವನ್ನು ದೇವರು ಬಂದು ಉರಿಸಬಾರ್ದು ಅಂತ ಇಲ್ಲ. ಯಾಕೆ ಅಂದರೆ ಹಿತ್ತಾಳೆ ಅಥವಾ ಬೆಳ್ಳಿ ಕೂಡ ಮಣ್ಣೇ, ಅದು ಮಣ್ಣಿನಿಂದಲೇ ಸಿಗ್ತಕ್ಕಂತಹ ಲೋಹಗಳು.
ಹ್ಮ್
ಹಾಗಾಗಿ ಅದು ಸಹ ಮಣ್ಣೇನೆ. ಆ ಮಣ್ಣನ್ನು ಸಂಸ್ಕರಿಸಿ ಅದರಲ್ಲಿರೋ ಲೋಹಾಂಶವನ್ನು ತೆಗೆದು ಅದರಿಂದ ಹಿತ್ತಾಳೆಯೋ ಬೆಳ್ಳಿಯನ್ನು ಮಾಡಿರ್ತೇವೆ. ಹಾಗಾಗಿ ಆ ಒಂದು ಮಣ್ಣಿನ ದೀಪವನ್ನು ದೇವರ ಮುಂದೆ ಉರಿಸಬಾರದು ಅಂತ ಯಾರಾದರೂ ಹೇಳಿದ್ರೆ ಖಂಡಿತ ಟೆನ್ಷನ್ ಮಾಡ್ಕೊಳ್ಬೇಡಿ. ದೇವರ ಮುಂದೆ ಮಣ್ಣಿನ ದೀಪವನ್ನು ಉರಿಸಬಹುದು. ಯಾಕೆ ಬೇಡ ಅಂತಾರೆ? ಅಪ್ಪಿತಪ್ಪಿ ಎಲ್ಲಾದರೂ ಗೊತ್ತಿಲ್ಲದೆ ಒಡೆದು ಗಿಡ್ದು ಹೋದ್ರೆ ಎಣ್ಣೆ ಎಲ್ಲ ಚೆಲ್ಲಿ ದೇವರ ಮನೆಯೆಲ್ಲ ಗಲೀಜಾಗತ್ತೆ.
ಆ ಲಾಜಿಕ್.
ಹಾ, ಇದರಲ್ಲಿ ತಿಳ್ಕೊಳ್ಬೇಕು. ನಮ್ಮ ಪ್ರತಿಯೊಂದು ಸಂಸ್ಕೃತಿಯಲ್ಲೂ ಕೂಡ ಅದ್ರ ಹಿಂದೆ ಯಾವುದೋ ಒಂದು ಉದ್ದೇಶ ಸರಿಯಾದ್ದಿರುತ್ತೆ.
ಹೌದು.
ಅದು ಶಾಸ್ತ್ರ ಅಲ್ಲ, ಅದು ಸಂಪ್ರದಾಯ ಅಂತಕ್ಕಂಥದ್ದು ಲೋಕಲೋಕಗಳಲ್ಲಿ ಒಂದೊಂದು ಪ್ರದೇಶಗಳಲ್ಲಿ ಭಿನ್ನವಾಗಿರುತ್ತೆ.
ಹ್ಮ್.